ಇವತ್ತಿನ ಸಭೆ ಇದು ಬರೀ ಒಂದು ದಿವಸಕ್ಕೆ ಸೀಮಿತವಾದ ಸಭೆ ಅಲ್ಲ. ಇವತ್ತಿನ ಸಭೆ ಅದು ಭವಿಷ್ಯದ Mangalore ಜಿಲ್ಲೆಗೆ ಒಂದು ಫೌಂಡೇಶನ್ ಆಗುವಂತ ಸಭೆ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸಾಮರಸ್ಯದ, ಸಹೋದರತೆಯ, ಸಮಾನತೆ ಮತ್ತು ಸೌಹಾರ್ದತೆಯ ಸಮಾಜ Mangalore ನಿರ್ಮಾಣ ಮಾಡಲಿಕ್ಕೆ ಭವಿಷ್ಯದ Mangalore ಇನಲ್ಲಿ ಇಂದು ಹುಟ್ಟಿ ಬರುವಂತ ಮಕ್ಕಳು ಅತ್ಯುತ್ತಮವಾಗಿ ತಮ್ಮ ಜೀವನ ನಿಲ್ಲಿಸಲಿಕ್ಕೆ ಏನೆಲ್ಲ ಅತ್ಯುತ್ತಮವಾದ ನಿರ್ಧಾರಗಳಾಗಬೇಕಾ, ಬಹುಶಃ ಅದು ಈ ಸಭೆಯಲ್ಲಿ ನಿರ್ಣಯ ಆಗುವಂತಹ ಸಮಾರಂಭ ಆಗ್ಬೇಕಂತೇಳಿ ನಾನು ಎಲ್ಲ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ Mangalore ಮತ್ತು ನಮ್ಮ ದೇಶ ಅಂತ ಒಂದು ಸಂಸ್ಕೃತಿ ಪರಂಪರೆ ವಿಶ್ವದ ಯಾವುದೇ ದೇಶಕ್ಕೆ ಹೋದರೂ ಕೂಡ ಸಿಗ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ವಿಶ್ವದ ಯಾವುದೇ ದೇಶಕ್ಕೆ ಹೋದರೂ ಕೂಡ ಭಾರತ ದೇಶ ನಿಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಪವಿತ್ರವಾದ ಮತ್ತು ಈ ಒಂದು ಅತ್ಯಂತ ಪ್ರಾಕೃತಿಯ ಮತ್ತು ಸೌಂದರ್ಯದ ಒಂದು ಸಮಾಜದಲ್ಲಿ ಅದು ಕರಾವಳಿ ಪ್ರದೇಶ ನಾವು ಹೇಳುವುದು ದೊಡ್ಡೊಂದು ವಿಚಾರ. ಯಾಕೆ ಇಲ್ಲಿ ಏನು ಕೂಡ ಕೊರತೆ ಇಲ್ಲ. ಶಿಕ್ಷಣ, ಧಾರ್ಮಿಕ ಕೇಂದ್ರ, ಬೀಚ್ ರಿಸಾರ್ಟ್, ನಮ್ಮ ರಿವರ್ ರಿಸಾರ್ಟ್ ಇರಲಿ, ಪಶ್ಚಿಮ ಘಟ್ಟ ಇರಲಿ, ಎಲ್ಲ ಏನೆಲ್ಲ ಬೇಕೋ ಈ ಎಲ್ಲಾ ರೀತಿ ಬಹುಶಃ ನಮ್ಮ ಜಿಲ್ಲೆ ನಮ್ಗೆ ದೇವರು ಒದಗಿಸಿ ಕೊಟ್ಟಿದ್ದಾನೆ. ನಾವು ಅದಕ್ಕೆ ಪೂರಕವಾಗಿ ಸ್ವಲ್ಪ ಮಟ್ಟ ಕೆಲಸ ಮಾಡಿದರೆ ಇದು ಅದ್ಭುತವಾದ ಪ್ರದೇಶವಾಗಿ ನಿರ್ಮಾಣ ಮಾಡ್ತಾ ಎಲ್ಲ ಅವಕಾಶ ಆಗ್ತದೆ. ಅದಕ್ಕೆ ಸಾಮರಸ್ಯದ ಒಂದು ಸಮಾಜ ನಿರ್ಮಾಣ ಮಾಡಿ, ಈಗಾಗಲೇ ಸಾಮರಸ್ಯದ ಇಲ್ಲ ಅಂತಲ್ಲ, ಕೆಲವೊಂದು ಬಂದಾಗ ಆ ಸಾಮರಸ್ಯ ನಾವು ಬೆಸೆದುಕೊಳ್ಳುವಂತಹ ಒಂದು ಕೆಲಸ ಕಾರ್ಯಗಳಿಗೆ ಹೇಗೆ ಹಾಕ್ಬೇಕಂತ ನಾವು ಚಿಂತನೆ ಮಾಡುವಂಥದ್ದು. ಯಾವುದೇ ಒಂದು ಸಾಮರಸ್ಯ ಕೂಡ ಭಿನ್ನಾಭಿಪ್ರಾಯ ಇಲ್ಲದೆ ಸಾಮರಸ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಿನ್ನಾಭಿಪ್ರಾಯ ದೂರ ಇಟ್ಟು ನೀವು ಚರ್ಚೆ ಮಾಡೋದು ಬೇಡ, ನೀವು ಬೇಡ ಬೇಡ ಅದನ್ನು ಬದಿಗಿಟ್ಟು ನಾವು ಮಾತಾಡೋದಿಲ್ಲ ಅಂತ ನೀವು ಹೇಳಿಕೊಂಡ್ರೆ ಯಾರು ಕೂಡ ಸಾಮರಸ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಾಮರಸ್ಯ ಅಂತ ಹೇಳಿದ್ರೆ ನಮ್ಮಲ್ಲಿ ಎಲ್ಲ ಭಿನ್ನ ಅಭಿಪ್ರಾಯಗಳಿಗೂ ನಾವು ಕೂತ್ಕೊಂಡು ನಾವು ಚರ್ಚೆ ಮಾಡಿ ಪರಸ್ಪರ ಅರ್ಥ ಮಾಡಿಕೊಂಡು ಒಬ್ಬರಿಗೊಬ್ಬರು ಸಹಕರಿಸಿಕೊಂಡು ನಾವೆಲ್ಲರೂ ಒಗ್ಗಟ್ಟಿನಿಂದ ಮುಂದೆ ಹೋಗಿ ಬಲಿಷ್ಠದ ಭಾರತ ಕಟ್ಟಲಿಕ್ಕೆ ಹೋಗ್ತೇವಲ್ಲ, ಆ ಸಾಮರಸ್ಯವೇ ಅದು ಇವತ್ತಿನ ಸಾಮರಸ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ನಾವೆಲ್ಲರೂ ಕೂಡ ಬೇರೆ ಬೇರೆ ಜಾತಿ, ಬೇರೆ ಬೇರೆ ವರ್ಗ, ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಪಕ್ಷ, ಬೇರೆ ಬೇರೆ ಪಂಗಡದಲ್ಲಿ ನಾವೆಲ್ಲ ಇರ್ಬೋದು. ಅದು ನಾನೆಲ್ಲ ಒಂದು ಮಾತು ಹೇಳುವುದಿಷ್ಟೇ, ಯಾವುದೇ ಧರ್ಮವೂ ಕೂಡ, ಪ್ರತಿಯೊಂದು ಧರ್ಮವೂ ಕೂಡ ಅದು ಒಂದು ಮನಸ್ಸಿಗೆ ಮತ್ತು ದೇಹಕ್ಕೆ ನೋವುಂಟು ಮಾಡುವ ಕತ್ತಿ ಆಗಬಾರ್ದು. ಪ್ರತಿಯೊಂದು ಧರ್ಮವೂ ಕೂಡ ಒಂದು ಮನಸ್ಸಿನ ಮತ್ತು ಒಂದು ದೇಹದ ನೋವನ್ನು ಗುಣಪಡಿಸುವಂತ ಔಷಧಿ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಾವೆಲ್ಲರೂ ಪ್ರೀತಿ ವಿಶ್ವಾಸ ಮುಂದೆ ಹೋಗುವಂತ ಅವಕಾಶ ಆಗುವ ಹಿಂದೆ ಏನಾಗಿದೆ ಅದರ ಬಗ್ಗೆ ನಾವು ಜಾಸ್ತಿ ಚಿಂತಿತರಾಗುದು ಬೇಡ. ನಮ್ಮ ಸರ್ಕಾರ ಇದೆ, ಪೊಲೀಸ್ ಇಲಾಖೆ, ನೀವಿದ್ದೀರಿ, ಯಾವುದೇ ಹಂತದಲ್ಲಿ ಯಾವ ನಿಮಗೆ ಬೇಕಾದ ಯಾವ ರೀತಿ ಚರ್ಚೆ ಕೂಡ ಮಾಡಬಹುದು. ನಾವೆಲ್ಲ ಮುಂದೆ ಯಾವ ರೀತಿ ಒಂದು ಹೆಜ್ಜೆಯನ್ನು ಹಾಕ್ಬೇಕು, ಒಂದು ಸುಂದರವಾದ ಸಮಾಜ ಹೇಗೆ ನಿರ್ಮಾಣ ಮಾಡ್ಬೇಕಂತ ನಾವು ಹೋಗ್ಬೇಕಾಗ್ತದೆ. ನಾನು ಸಣ್ಣದಿಂದಲೇ ಈ ರೀತಿ ಹಲವಾರು ಬೇರೆ ಬೇರೆ ಕತೆ, ಯಾಕಂತ ಹೇಳಿದ್ರೆ ಇದು ಈಗಲ್ಲ, Dakshina kannada ಜಿಲ್ಲೆ ನಿಮಗೆ ಗೊತ್ತಿದ್ದಾಗೆ 69, 70, 70 ಆಗಾಗ ಒಂದೊಂದು ಒಂದೊಂದು ಸಂದರ್ಭ ಆಗ್ತದೆ. ಮತ್ತೆಲ್ಲವೂ ಕೂಡ ಮತ್ತೆ ಪ್ರೀತಿ ವಿಶ್ವಾಸದಿಂದ ಇಲ್ಲೇ ಇದ್ದಾರೆ. ಮಾಧ್ಯಮದಲ್ಲಿ, ಪೇಪರ್ನಲ್ಲಿ, ದೂರದಲ್ಲಿ ನಿಂತು ನೋಡುವವರಿಗೆ ಇದು ಏನೋ ದೊಡ್ಡ ಮಟ್ಟ ಸಮಸ್ಯೆ ಇದೆ ಅಂತ ಭಾವನೆ. ನೂತನ ಬರುವಂತ ಅಧಿಕಾರಿಗಳು ಕೂಡ ನಾನು ಹೇಗೆ ಮಾರ ಮಂಗಳೂರಿಗೆ ಹೋಗುದಂತವರಿಗೆ ಆ ಅಧಿಕಾರಿಗಳು ಚಿಂತಿತರಾಗ್ತದೆ. ಆದ್ರೆ ಒಮ್ಮೆ ಅಧಿಕಾರಿಗಳು ಮಂಗಳೂರಿಗೆ ಬಂದ ನಂತರ ಮತ್ತೆ ಅಲ್ಲಿ ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಮತ್ತೆ ಇಲ್ಲೇ ಬೇಕು, ಇಲ್ಲೇ ಮಕ್ಕ ಶಾಲೆ ಕೊಂಡು ಇಲ್ಲೇ ನೆಲೆ. ಮತ್ತೆ ಯಾಕೆ ಇಲ್ಲಿ ಬಂದ ನಂತರ ಗೊತ್ತಾಗುವುದು ಇಷ್ಟು ಪ್ರೀತಿ ವಿಶ್ವಾಸದ ಒಂದು ಊರು ಬೇರೆ ಯಾವ ಪ್ರದೇಶ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸಣ್ಣ ಪುಟ್ಟ ಬಂದಾಗ ಸರಿಪಡಿಸುವ ಜವಾಬ್ದಾರಿ ಅದು ನಮ್ದು, ಸಹೋದರತೆಯ ಸಮಾಜ. ಅದು ಯಾಕೆ ಸಾಮರಸ್ಯ ಮತ್ತು ಸೋದರತೆ ನಿರ್ಮಾಣ ಮಾಡ್ಲಿಕ್ಕೆ ಅದು ಬರೀ ಶಾಸಕರು, ಸರ್ಕಾರ, ಅಧಿಕಾರ ಇದ್ದವರಲ್ಲ, ಪ್ರತಿಯೊಂದು ಮನೆಯವರು ಕೂಡ ಜವಾಬ್ದಾರಿ ವಹಿಸ್ಕೊಳ್ಬೇಕು, ಪ್ರತಿಯೊಂದು ಊರಿನ ಸಂಘ ಸಂಸ್ಥೆಗಳು ಕೂಡ ಜವಾಬ್ದಾರಿ ವಹಿಸ್ಕೊಳ್ಬೇಕು, ಪ್ರತಿಯೊಂದು ಸಮಾಜ ಬೇರೆ ಬೇರೆ ವರ್ಗದ ಹಿರಿಯರು ಕೂಡ ಜವಾಬ್ದಾರಿ ವಹಿಸ್ಕೊಂಡಾಗ ಮಾತ್ರ ಇದು ಆಗ್ತಾ ಹೊರತು ಇದು ಬರೀ ಜನಪ್ರತಿನಿಧಿಯಿಂದ, ಪಕ್ಷದಿಂದ ಸರ್ ಯಾರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದಾಗ ನಾವು ನೀವು ಒಗ್ಗಟ್ಟಾಗಿದ್ದುಕೊಂಡು ನಮ್ಮ ನಮ್ಮ ಜವಾಬ್ದಾರಿ ಸಮರ್ಪಕವಾಗಿ ಮಾಡುವ. ನಾನು ಎಲ್ಲರಿಗೂ ಹೇಳುವುದಿಷ್ಟೇ, be a part of the solution, don't be a part of the problem. ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಹೇಗೆ ಬಗೆಹರಿಸಿಕೊಂಡು ಆಲೋಚನೆ ಮಾಡುವಂತ ವ್ಯಕ್ತಿತ್ವ ನಮ್ಮಲ್ಲಿ ಬರ್ಬೇಕು ಹೊರತು ಸಮಸ್ಯೆ ಬಂದಾಗ ಈ ಸಮಸ್ಯೆ ಹುಡುಕಿಕೊಂಡು ನಾವು ಸಮಸ್ಯೆಯನ್ನು ಸೃಷ್ಟಿಸಿ ಮಾಡುವಂತ ವ್ಯಕ್ತಿತ್ವ ನಮ್ಮಲ್ಲಿ ಯಾರು ಕೂಡ ಬರಬಾರ್ದು. ನಮ್ಮ ಸಮಾಜಕ್ಕೆ ದೊಡ್ಡ ಮಾರಕ. ಸಮಸ್ಯೆ ಬರ್ತದೆ, ಅದು ಸಮಸ್ಯೆ ಇಲ್ಲದ ಊರು ಎಲ್ಲೂ ಕೂಡ ಸಿಗ್ಲಿಕ್ಕಿಲ್ಲ. ಸಮಸ್ಯೆ ಇಲ್ಲದ ಊರು ಬೇಕಾದ್ರೆ ಒಂದು ಊರಲ್ಲಿ ಹೋಗಿ ಕೂತ್ಕೊಳ್ಳಿ, ಅಲ್ಲಿ ಮಾತ್ರ ಇದೆ. ಸ್ವರ್ಗದಲ್ಲಿ ಮಾತ್ರ ನಿಮಗೆ ಸಮಸ್ಯೆ ಇಲ್ಲ, ಬೇರೆಲ್ಲ ಕಡೆ ಸರ್ವ ಕೆಟ್ಟ ಬುದ್ಧಿ. ಇದನ್ನು ಹೇಗೆ ಬಗೆಹರಿಸಬೇಕಂತ ನಮ್ಮ ಇವತ್ತು ವ್ಯಕ್ತಿತ್ವ ಇರುವಂತದ್ದು ಅಂತ ದೊಡ್ಡ ಮಟ್ಟದ ಎಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಅಂಬಾಸಿಡರ್ ಆಫ್ the ನಮ್ಮ ಪೀಸ್, ಶಾಂತಿ ಸೋದರತೆ ಅಂಬಾಸಿಡರ್ ಆಗಿ ತಾವೆಲ್ಲ ಇವತ್ತು ಬಂದ, ರಾಯಭಾರಿಗಳಾಗಿ ತಾವೆಲ್ಲಿ ಬಂದಿದ್ದೀರಿ. ಇಲ್ಲಿಂದ ನಾವು ಚರ್ಚೆ ಮುಂದೆ ಹೋದಾಗ ನಿಮ್ಮ ನಿಮ್ಮ ಪ್ರದೇಶದಲ್ಲಿ, ನಿಮ್ಮ ನಿಮ್ಮ ಏರಿಯಾದಲ್ಲಿ, ನಿಮ್ಮ ಎಲ್ಲಿ ಸಾಧ್ಯದೆಯಾ ಅಲ್ಲಿ ಸಾಮರಸ್ಯ ಸೋದರತೆ ಸಮ ನಿರ್ಮಾಣ ಮಾಡಿ ತಮ್ಮದಾದ ಕೆಲಸ ಕಾರ್ಯ ತಾವೆಲ್ಲ ಇವತ್ತು ಮಾಡ್ಬೇಕಂತ ಹೇಳಿ ನಾನು ನಿಮ್ಮ ಕಳಕಳಿಯಿಂದ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಯಾವಾಗ ಹೇಳ್ತಾ ಇದ್ದೆ, ಪ್ರಬುದ್ಧತೆ ಮತ್ತು ಮೆಚುರಿಟಿ ಯಾವ್ದಂತ ಹೇಳಿದ್ರೆ ದೊಡ್ಡ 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 ವಿಚಾರ ಬಗ್ಗೆ ಚರ್ಚೆ ಮಾಡಿ ಅದನ್ನು ಸಾಮಾಜಿಕ ಚರ್ಚೆ ಮಾಡೋದು ದೊಡ್ಡ ವಿಚಾರ, ಅದು it's not maturity, ಇದು ಮೆಚುರಿಟಿ. ಪ್ರಬುದ್ಧತೆ ಅಲ್ಲ. ದೊಡ್ಡ ದೊಡ್ಡ ವಿಷಯ ಮಾತಾಡ್ತಾರೆ, ಅದಲ್ಲ. ಸಣ್ಣ ಸಣ್ಣ ವಿಷಯವನ್ನು ಅರ್ಥ ಮಾಡಿಕೊಂಡು ಚರ್ಚಿಸಿ ಅದನ್ನು ಭಿನ್ನ ದೂರ ಮಾಡಿ ಆ ಸಣ್ಣ ಸಮಸ್ಯೆಗೆ ಪರಿಹಾರ ಸಿಗ್ತಿರಲ್ಲ, ಅದು ನಿಜವಾದ ಪ್ರಬುದ್ಧತೆ. ಅಂತ ಪ್ರಬುದ್ಧತೆ ತಾವೆಲ್ಲ ಇವತ್ತು ತೋರಿಸಬೇಕು, ತಾವೆಲ್ಲ ಸಹಕಾರ ಕೊಡ್ಬೇಕನ್ನೋ ನಿಮ್ಮ ಕಳಕಳಿಯಿಂದ ನಾನು ಬಹುಶಃ ಜಿಲ್ಲೆಯ ಪ್ರತಿನಿಧಿಯಾಗಿ, ಸೋದರನಾಗಿ ಕೇಳಲಿಕ್ಕೆ ಬಯಸಿ ನಾನು ಮಾತ್ರ ಮಂತ್ರಿಗಳಿಗೆ, ಉಸ್ತುವಾರಿ ಮಂತ್ರಿ, ಗೃಹ ಸಚಿವರು, ನಮ್ಮ ಸಂಸದರಿಗೆ ಎಲ್ಲರಿಗೂ ನಾನು ವಿಶೇಷವಾದ ಇದನ್ನು ಸಲ್ಲಿಸಿ ಶುಭಾಶಯ ಸಲ್ಲಿಸ್ತೇನೆ. ಅಭಿವೃದ್ಧಿಯ Mangalore ಮತ್ತು ಬಲಿಷ್ಠವಾದ karnataka ಮತ್ತು ಬಲಿಷ್ಠವಾದ ಭಾರತ ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಜೊತೆ ಜೊತೆಯಲ್ಲಿ ಮುಂದೆ ಹೋಗುವ.